ಅದು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಮಧ್ಯದಲ್ಲಿ ನಿಂತ್ಕೊಂಡ್ರೆ ಇನ್ನೂ ಖುಷಿ ಆಗುತ್ತೆ. ಜೊತೆಗೆ ಸಖತ್ತಾಗಿ ಡಾನ್ಸ್ ಮಾಡಿದ್ರಿ, ಬೊಂಬೆ ಬೊಂಬೆ ಎಲ್ಲ. ಸೊ ನಮ್ಮ ಬ್ಯಾಡ್ ಮ್ಯಾನರ್ಸ್ ಹೀರೋ ಇಷ್ಟೊತ್ತು ವೇದಿಕೆ ಮೇಲಿದ್ರು, ಈಗ ನೀವು ಬಂದಿರೋದು ಬಹಳ ಖುಷಿ ಆಯ್ತು.
Thank you.
ಹೇಗೆ ಅನಿಸ್ತದೆ priyanka ಅವರೇ?
ಎಲ್ರಿಗೂ ನಮಸ್ಕಾರ.
ನಮ್ಮ ಶ್ರೀರಂಗಪಟ್ಟಣದ ಹುಡುಗರಿಗೆ ಒಂದು ಹಾಯ್ ಹೇಳ್ಬಿಡಿ ಅಲ್ಲ.
ಎಲ್ರಿಗೂ ಹಾಯ್, ಹೇಗಿದ್ದೀರಾ? ಆ್ಯಕ್ಚುಲಿ ನಾನು ಪಕ್ಕದೂರೇ, ಮೈಸೂರೇ. ತುಂಬ ತುಂಬ ಖುಷಿ ಆಗ್ತದೆ ಇಷ್ಟು ಜನದ ಮುಂದೆ ಫಸ್ಟ್ ಟೈಮ್ ನಾನು ಈ ಥರ ಡ್ಯಾನ್ಸ್ ಮಾಡಿರೋದು. ತುಂಬ ತುಂಬ ಖುಷಿ ಆಗ್ತದೆ. ಅದರಲ್ಲೂ ದರ್ಶನ್ ಸರಿಗೋಸ್ಕರ ಟ್ರಿಬ್ಯೂಟಾಗಿ ಡ್ಯಾನ್ಸ್ ಮಾಡಿದ್ದು ಇನ್ನೂ ತುಂಬ ಖುಷಿ ಆಗ್ತದೆ. ಲೈಫ್ ಟೈಮ್ ಮರೆಯೋಕ್ಕಾಗ್ದಿರೋ ಒಂದು ಮೆಮೊರಿ ಅಂದರೆ this will be. Thank you so much. And Darshan sir, belated happy birthday.
ಅರೆ ಗೊತ್ತಾಗ್ತದೆ ನಿಮ್ ಖುಷಿ ಎಷ್ಟಿದೆ ಅಂತ. ಆಕ್ಚುಲಿ ಎಲ್ಲರೂ ಕಾಯ್ತಾ ಇರ್ತೀವಿ ನಾವು ದರ್ಶನ್ ಸರ್ ಇರೋ ಸ್ಟೇಜ್ ಅಲ್ಲಿ ಇರಬೇಕು ಅಂತ. ಅಂತ ಒಂದು ಅವಕಾಶ ನಿಮಗೆ ಸಿಕ್ಕಿದೆ, ಬಹಳ ಖುಷಿ ಆಯ್ತು. ಜೊತೆಗೆ ನಮ್ಮ priyanka ಅವ್ರ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತಾ ಶ್ರೀರಂಗಪಟ್ಟಣ?
Thank you.
ಅಲ್ಲಡ, ಆ ಮುತ್ತನ್ನ ಮೈಕಲ್ಲಿ ಒಂದು ಇನ್ನೊಂದ್ಸಲ ಕಮ. ಅರೆ thank you, thank you so much. ಈ ನಮ್ಮ ಈ ಬೆಳ್ಳಿ ಪರ್ವದ ಈ ಬೆಳ್ಳಿ ಹಬ್ಬಕ್ಕೆ ನಿಮಗೆ ಸ್ವಾಗತ ಆ್ಯಂಡ್ ಧನ್ಯವಾದಗಳು ಇಷ್ಟು ಒಳ್ಳೆ ಡಾನ್ಸನ್ನು ಆಡಿದ್ದಕ್ಕೆ. ಹೀಗಾಗಿ ಈ ಕಾರ್ಯಕ್ರಮದ ಇಂದ ಒಂದು ಪ್ರೀತಿಯ ಸನ್ಮಾನವನ್ನು ಮಾಡೋಣ. ನಮ್ಮ ಸಚ್ಚಿದಾನಂದ ಅವ್ರ ಕಡೆಯಿಂದ ಈ ಪ್ರೀತಿಯ ಸನ್ಮಾನ priyanka ಅವ್ರಿಗೆ.